ನಮಸ್ಕಾರ. ಅನೇಕ ಸಂದರ್ಭದಲ್ಲಿ ನಮಗೆ ಹೊಸ ಬದುಕು ಸಿಗ್ತಿರ್ತದೆ, ಹೊಸ ಅವಕಾಶಗಳು ಸಿಗ್ತಿರ್ತವೆ. ಏನೋ ತಪ್ಪು ಮಾಡಿಬಿಟ್ಟಿರ್ತೀವಿ, ಪೂರ್ತಿ ಮುಳುಗೋಗಿರ್ತೀವಿ, ಇನ್ನು ಮುಂದಿನ ಬದುಕು ಇಲ್ಲ ಅಂದ್ಕೊಂಡು ಕುಂತಿರ್ತೀವಿ. ಅಂಥ ಸಂದರ್ಭದಲ್ಲಿ ಆಶಾಕಿರಣವಾಗಿ ಯಾವುದೋ ಒಂದು ಬೆಳ್ಳಿ ರೇಖೆ ನಮ್ಮೆದುರು ಮಿಂಚ್ತದೆ. ಆ ಒಂದು ಮಿಂಚಿದ ಬೆಳ್ಳಿ ರೇಖೆಯ ಒಂದು ಕಿರು ಬೆಳಕಲ್ಲೇ ನಮ್ಮ ಮುಂದಿನ ಜೀವನದ ಒಂದು ಪಯಣ ಸಾಗ್ತಿರ್ತದೆ. ಅಂಥ ಸಂದರ್ಭದೊಳಗೆ ನಾವು ಹೆಂಗಿರ್ಬೇಕು ಅಂತಂದ್ರೆ, ಪೂರ್ತಿ ಸೋತ್ ಕುಂತಾಗ ಪರಿಪೂರ್ಣತೆ ನಾವು ಇನ್ನು ಬದುಕೇ ನಿಂತು ಅನ್ನೋ ಮಟ್ಟಕ್ಕೆ ನಾವು ಬಂದೆವು ಅಂತಂದ್ರೆ ಅವಾಗೊಂದು ಭರವಸೆ ನಮಗೆ ಸಿಕ್ಕೇ ಸಿಗ್ತದೆ. ಮುಂದಿನ ಬದುಕಿಗಾಗಿ ಒಂದು ಭರವಸೆ ಸಿಕ್ಕೇ ಸಿಗ್ತದೆ. ತೀರಾ ನಿರಾಶರಾಗಿ ದುಡುಕಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ತಪ್ಪು. ಸೋಲುಗಳು ಬರ್ತಾವ, ಎದುರಿಸ್ತಿರ್ತೀವಿ, ಹಂಗೆ ನಡೀತಿರ್ತದ. ಅದೆಷ್ಟು ಸೋಲುಗಳು ಬಂದು ಕುಂದಿರ್ತಾವ ಅಂದ್ರೆ ನಮ್ಗೆ ಸುತ್ತಲೂ ಸುತ್ತೋಡ್ಕೊಂಡು ಕುಂತ್ಬಿಟ್ಟಿರ್ತಾವ. ಎಲ್ಲ ಕಡೆಗೂ ಸೋಲು ಇರ್ತದ, ಅವಮಾನ ಇರ್ತದ, ಎಲ್ಲ ಕಡೆಗೆ ತಿರಸ್ಕಾರ ನಮ್ಮನ್ನು ಸ್ವಾಗತಿಸ್ತಿರ್ತದ. ಆಗ ಬದುಕಿಗೆ ಯಾವುದೇ ಭರವಸೆ ಅನ್ನೋದಿರಲ್ಲ, ಅಲ್ಲಿ ಪೂರ್ತಿ ಭರವಸೆ ಕಳ್ಕೊಂಡು ಕುಂತಿರ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ದುಡುಕಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಯಾಕಂದ್ರೆ ಭಗವಂತ ಅಂಥ ಸಂದರ್ಭದಲ್ಲಿಯೂ ಕೂಡ ಒಂದು ಅವಕಾಶ ನಮ್ಗೆ ಕೊಟ್ಟೇ ಕೊಡ್ತಾನೆ. ಯಾವಾಗ ನಾವು ಪೂರ್ತಿ ಶರಣಾಗತರಾಗಿ ಸೋತ್ ಕುಂತೀವಿ ಅಂತಂದ್ರೆ ಅವಾಗೊಂದು ಅವಕಾಶ ನಮಗಾಗಿ ಕಲ್ಪಿಸ್ತಾನ. ಕಲ್ಪಿಸಿದಾಗನೂ ಕೂಡ ನಾವು ಏನು ಮಾಡ್ತೀವಿ ಅಂದ್ರೆ ಮತ್ತೆ ಮಾಡಿದ ತಪ್ಪನ್ನೇ ಮತ್ತೆ ಮಾಡಕ್ ಹೋಗ್ತೀವಿ. ಮಾಡಿದ ತಪ್ಪನ್ನೇ ಮಾಡಿದೆವು ಅಂತಂದ್ರೆ ಮುಂದೆ ಬದುಕಿನೂ ಕೂಡ ನಾವು ವ್ಯರ್ಥವಾದಂತೆ ಮುಂದೆ ನಮ್ಮ ಬದುಕಿನ ಎಲ್ಲ ದಾರಿಗಳು ಕೂಡ ಬಂದಾಗಿಬಿಡ್ತಾವೆ. ನಾವು ಯಾವುದೋ ಒಂದು ತಪ್ಪು ಮಾಡಿ ಪೂರ್ತಿ ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತೀವಿ. ಆ ಒಂದು ನಮ್ಮ ಕೆಲವೊಂದು ದುಶ್ಚಟಗಳಿರ್ಬೋದು, ಕೆಲವೊಂದು ತಪ್ಪು ನಿರ್ಧಾರಗಳಿರ್ಬೋದು, ಕೆಲವೊಂದು ಮೋಹ ಇರ್ಬೋದು. ಮೋಹದಿಂದನೂ ಕೂಡ ನಾವು ಹಾಳಾಗಿ ಹೋಗಿರ್ತೀವಿ. ಒಂದೊಂದು ಸಾರಿ ಮಕ್ಕಳ ಮೇಲೆ ಮೋಹ ಮಾಡ್ತೀವಿ, ಅವು ಮಕ್ಕಳಿದ್ರೆ ನಮಗೆ ದಂಡಿಗೆ ಹಚ್ಚಿಬಿಡ್ತಾರೆ. ಅವು ಹಂಗೆ ಹಾಳು ಮಾಡ್ತಿರ್ತಾವೆ, ನಾವು ಹಂಗೆ ಅವ್ರನ್ನ ನಂಬ್ತಿರ್ತೀವಿ. ಕೊನೆಗೆ ನಾವು ಪೂರ್ತಿ ಕಂಗಾಲಾಗಿ ಹೋಗ್ತೀವಿ. ಈ ರೀತಿಯಾಗಿ ಕೆಲವೊಂದು ಸರಿ ನಮ್ಮ ತಪ್ಪು ನಿರ್ಧಾರಗಳಿಂದನೂ ಕೂಡ ನಾವು ಪೂರ್ತಿ ಕಷ್ಟಕ್ಕೆ ಸಿಕ್ಕಾಕೊಂತೀವಿ, ಪರಿಪೂರ್ಣ ಲಾಸ್ ಆಗಿಬಿಡ್ತೀವಿ, ನಷ್ಟ ಅನುಭವಿಸ್ಬಿಡ್ತೀವಿ, ಎಲ್ಲ ಕಡೆಗೆ ಸೋತ್ ಬಿಡ್ತೀವಿ, ಅವಮಾನ ಅನುಭವಿಸ್ತೀವಿ.
ಹಿಂಗೆ ಆದಂಥ ಸಂದರ್ಭದಲ್ಲಿ ಮತ್ತೆ ಅದೇ ತಪ್ಪುಗಳನ್ನು ನಾವು ಮತ್ತೆ ಮಾಡಬಾರ್ದು. ನಮಗೆ ಬದುಕಿನ ದೇವ್ರು ನನಗೊಂದು ಹೊಸ ಆರಂಭ ಕೊಟ್ಟನಂತಂದಾಗ ಮತ್ತೆ ನಾ ಹಳೆಯ ತಪ್ಪುಗಳನ್ನು ಮಾಡ್ತಾ ಹೋದೆ ಅಂದ್ರೆ ನನ್ನಷ್ಟು ಮೂರ್ಖನೇ ಯಾರೂ ಇಲ್ಲ ಅಂತ ಅರ್ಥ. ಆ ಹಳೆಯ ತಪ್ಪುಗಳು ಬೇಕಾಗಿಲ್ಲ. ಈಗ ಹೊಸ ಅವಕಾಶ ಸಿಕ್ಕದ ಬದಲಾಗಬೇಕು, ನಾವು ಬದುಕಬೇಕು, ಬದುಕಿಗಾಗ್ಯರೇ ಬದಲಾಗಬೇಕು ನಾವು. ಅದು ಈ ಹಿಂದಿನ ಬದುಕು ಏನಿತ್ತು ನಂದು, ನನ್ನ ನಿರ್ಧಾರಗಳೇನಿದ್ವು, ನನ್ನ ವಿಚಾರಗಳೇನಿದ್ವು, ಅದು ಸರಿ ಇರಲಿಲ್ಲ. ಅದರ ಪರಿಣಾಮ ಇವತ್ತು ನಾನು ಇಷ್ಟು ಕೆಳಮಟ್ಟಕ್ಕೆ ಇಳಿದೀನಿ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಹಿಂದಿನ ಅನೇಕ ತಪ್ಪು ನಿರ್ಧಾರಗಳಿಂದ, ತಪ್ಪು ಕೆಲಸದಿಂದ, ತಪ್ಪು ವಿಚಾರಗಳಿಂದ ನಾನು ಇವತ್ತು ಈ ಮಟ್ಟದ ಕೆಳಕ್ಕೆ ಇಳಿದ್ಬಿಟ್ಟಿನಿ, ಪೂರ್ತಿ ನಷ್ಟ ಅನುಭವಿಸೀನಿ ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೊಂಡೇವು ಅಂತಂದ್ರೆ ಭಗವಂತ ನಾವು ಏನು ಹೊಸ ಒಂದು ಅವಕಾಶ ಕೊಡ್ತಾನೆ ಬದುಕಲಿಕ್ಕೆ. ಆ ಕೊಟ್ಟಂಥ ಅವಕಾಶದಲ್ಲಿ ನಾವು ಹೊಸ ಮನುಷ್ಯರಾಗಿ ಬದುಕಲು ಆರಂಭಿಸ್ತೀವಿ. ಮತ್ತು ಅದೇ ಹಳೆ ತಪ್ಪುಗಳನ್ನು ನಾವು ತಿಳ್ಕೊಲಿಲ್ಲ ಅಂತಂದ್ರೆ ಮತ್ತೆ ಅವೇ ಮಾಡ್ತೀವಿ, ಮತ್ತು ನಾವು ಪ್ರಪಾತಕ್ಕೆ ಬರ್ತೀವಿ. ಯಾಕಂದ್ರೆ ಆಗಲೇ ಆ ದಾರಿಯಲ್ಲಿ ಹೋಗಿದ್ರೆ ಅದು ನಷ್ಟದ ದಾರಿ ಅಂತ ಗೊತ್ತಾಗಿರ್ತದೆ ನಮಗೆ. ನಷ್ಟದ ದಾರಿ ಅಂತ ಗೊತ್ತಾಗಿನೂ ಕೂಡ ಮತ್ತೆ ಅದರಲ್ಲಿ ಲಾಭ ಮಾಡ್ಕೋಕ್ ಹೋಗ್ತೀನಿ ಅಂತಂದ್ರೆ ನನ್ನಂಥ ಮೂರ್ಖನೇ ಯಾರು ಇಲ್ಲ ಅಂತ ಅರ್ಥ ಆಗ್ತದೆ. ಆಗ ಮತ್ತೆ ನಷ್ಟನೇ ಆಗೋದು. ಯಾಕಂದ್ರೆ ಅದು ಒಯ್ದು ಮುಟ್ಸೋದು ನಷ್ಟಕ್ಕೆ, ಲಾಭಕ್ಕಲ್ಲ. ಅದರಲ್ಲಿ ನಾನು ಲಾಭ ಸಿಗ್ತದಂತೇಳಿ ಭ್ರಮೆಯಿಂದ ಹೋಗ್ತೀನಲ್ಲ, ಅದು ನನ್ನ ತಪ್ಪು. ಆಗ ಮತ್ತೆ ನನಗೆ ಹೊಸ ಅವಕಾಶ ಭಗವಂತ ಕೊಡೋದಿಲ್ಲ. ಮತ್ತೆ ಮತ್ತೆ ಅವಕಾಶ ಭಗವಂತ ಕೊಡೋದಿಲ್ಲ. ನಾವು ಒಂದ್ಸಾರಿ ಸೋತಾಗ, ಎರಡು ಸಾರಿ ಸೋತಾಗ ಕೊಡ್ತಾನೆ ಅಷ್ಟೇ. ಮತ್ತೆ ಮತ್ತೆ ಬದುಕಿನಲ್ಲಿ ಅವಕಾಶಗಳು ಬರೋದಿಲ್ಲ. ಅವುಗಳನ್ನು ನಾವು ಕಳ್ಕೊಂಡೇವು ಅಂದ್ರೆ ಬದುಕಿನಿಂದಲೇ ವಂಚಿತರಾಗ್ತೀವಿ. ಅದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಕೆಲವೊಂದು ವಿಚಾರಗಳು ನಮ್ಗೆ ಪರಿಣಾಮದಿಂದ ನಾವು ಪೂರ್ತಿ ಬರ್ಬಾದಾಗಿವಿ, ಹಾಳಾಗಿವಿ ಅಂತ ಅಂತ ಅಂದೇವ ಇತ್ತು ಅಂದ್ರೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಆ ವಿಚಾರ, ಆ ಕೆಲಸ ಸರಿ ಇಲ್ಲ, ಅದರಿಂದ ನನಗೆ ಒಳ್ಳೇದಾಗಲ್ಲ. ನಾನೇನಾದರೂ ನನ್ನ ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಈ ಕೊಟ್ಟಂಥ ಭಗವಂತ ಇನ್ನೊಂದು ಅವಕಾಶ ಕೊಡ್ತಾ ಇರ್ತಾನ. ಆ ಕೊಟ್ಟಂಥ ಅವಕಾಶದನ್ನು ನಾವು ಮತ್ತೆ ಹಿಂದಿನ ತಪ್ಪನ್ನು ಮಾಡದೆ ಹೊಸ ಮನುಷ್ಯರಾಗಿ, ಹೊಸ ವಿಚಾರಗಳಿಂದ, ಹೊಸ ಪ್ರಯತ್ನಗಳಿಂದ ನಾವು ಸಾಗ್ತಾ ಹೋದೆವು ಅಂದ್ರೆ ಬೆಳವಣಿಗೆ ಆಗಿ ಆಗ್ತದೆ. ಎಲ್ಲರೂ ನಾವು ಜೀವನದಲ್ಲಿ ಅನೇಕ ಪ್ರಯೋಗಗಳನ್ನೇ ಮಾಡೋದು. ಕೆಲವರು ಲಾಭದ ಆಸೆಗಾಗಿ ಜೂಜಿನಲ್ಲಿ ತೊಡಗ್ತಾರೆ, ಜೂಜಿನಲ್ಲಿ ತೊಡಗಿ ಸಂಪೂರ್ಣವಾಗಿ ಎಲ್ಲವನ್ನ ಕಳೆದುಕೊಳ್ತಾರೆ. ಕಳ್ಕೊಂಡ ನಂತರನೂ ಮತ್ತೆ ಏನೋ ಒಂದಿಷ್ಟು ಭಗವಂತನ ಕೃಪೆಯಿಂದ ಅವ್ರಿಗೆ ಸಿಗ್ತ ಸಿಕ್ಕಿದ್ದನ್ನು ಒಯ್ದು ಅದು ಜೂಜಿಗೆ ಹಾಕ್ತಾರೆ ಅವರು. ಅಂದ್ರೆ ಅವ್ರು ಏನು ತಪ್ಪು ಮಾಡ್ಯಾರ, ತಾನು ಮಾಡಿದ ತಪ್ಪಿನ ಕೆಲಸದಿಂದ ಇದು ಪರಿಣಾಮ ಸರಿ ಇಲ್ಲ ಅಂತೇಳಿ ಗೊತ್ತಿದ್ರು ಅವ್ರಿಗೆ ಅರ್ಥ ಆಗಲ್ಲ. ಆದ್ರೆ ಮತ್ತೆ ಲಾಭ ಮಾಡ್ಕೋಬೇಕನ್ನೋದೇ ಅವ್ರದ್ದು ಉದ್ದೇಶ ಇರ್ತದೆ. ಹಿಂಗಾಗಿ ಅವ್ರು ಮತ್ತಿಷ್ಟು ನಷ್ಟಕ್ಕೊಳಗಾಗ್ತಾರೆ, ಇದ್ದಿದ್ದೆಲ್ಲಷ್ಟು ಕಳ್ಕೊಂಡ್ಬಿಡ್ತಾರೆ. ಅವರು ಕಳ್ಕೊಂಡಿರ್ತಾರೆ, ಮತ್ತೊಂದಿಷ್ಟು ಏನೋ ಸಿಕ್ಕಿರ್ತದೆ ಕೃಪೆಯಿಂದ, ಅದನ್ನೂ ಒಯ್ದು ಅಲ್ಲಿ ಕಳ್ಕೊಂಡ್ಬಿಡ್ತಾರೆ. ಅದು ಅವ್ರ ಎಚ್ಚರನೇ ಆಗೋದಿಲ್ಲ. ಹಿಂಗಾಗಿ ಇಡೀ ಅವ್ರ ಜೀವನ ಅಷ್ಟೇ ಕಷ್ಟಕ್ಕೆ ಸಿಕ್ಕಾಕೋದಿಲ್ಲ, ಅವ್ರ ಕುಟುಂಬ ಪೂರ್ತಿ ಕಷ್ಟಕ್ಕೆ ಸಿಕ್ಕಾಕೊಂತದ, ಅವ್ರ ಮಕ್ಕಳು ಕಷ್ಟಕ್ಕೆ ಸಿಕ್ಕಾಕೊಂತಾರೆ, ಅವರ ಒಂದು ಕುಟುಂಬನೇ ಸರ್ವನಾಶವಾಗಿ ಮಾಡಿಬಿಡ್ತಾರೆ ಅವರು ಜೂಜಾಡುವಂಥ ವ್ಯಕ್ತಿಗಳು. ಕೆಲವೊಬ್ರು ತಪ್ಪು ತಪ್ಪು ವ್ಯಾಪಾರದಲ್ಲಿ ತೊಡಗಿಸ್ಕೊಂಡ್ಬಿಡ್ತಾರೆ, ವ್ಯಾಪಾರದಲ್ಲಿ ತಪ್ಪು ನಿರ್ಧಾರಗಳು ಮಾಡಿರ್ತಾರೆ, ಆದ್ರಿಂದನೂ ಪಾಠ ಕಲಿ ಮತ್ತೆ ಅಂಥದ್ದೇ ತಪ್ಪು ನಿರ್ಧಾರ ಮಾಡ್ತಾರೆ ಅವರು. ಹಂಗಾಗಿ ದೇವ್ರು ನಮ್ಗೆ ಹೊಸ ಆರಂಭ ಕೊಟ್ಟನಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ಹಳೆ ತಪ್ಪುಗಳನ್ನು ಮತ್ತೆ ಮಾಡಬಾರ್ದು ಅಂತ. ಮಾಡಿದೆವು ಒಳ್ಳೆಯದಿಲ್ಲ ಅಂತ ಅರ್ಥ. ನಾವು ಬದಲಾದೆವು ಬದುಕು ಬಂಗಾರ ಆಗ್ತದೆ ಅಂತ ಅರ್ಥ. ಧನ್ಯವಾದಗಳು.